ಮಾಜಿ ಮಹಾಪೌರರು ಹಾಗು ಪದ್ಮನಾಭನಗರದ ಕಾಂಗ್ರೆಸ್ ಮುಖಂಡರಾದ ಎಲ್ ಶ್ರೀನಿವಾಸ್ ರವರ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯವತಿಯಿಂದ ಆಚರಿಸಲಾಯಿತು.
ಇವತ್ತು ನಮ್ಮ ಸಂಜಯ್ ಗೌಡರು ಮತ್ತು ನಮ್ಮ ಎಲ್ ಸಿನಾ ಅಂಕಲ್ ಅವರು, ಅವರಿಬ್ಬರು ಹುಟ್ಟುಹಬ್ಬ ಇತ್ತು. ಇಬ್ಬರು ಹುಟ್ಟುಹಬ್ಬದ ದಿನ ಅವ್ರವ್ರ ಕುಟುಂಬದ ಜೊತೆ ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದ ತಗೊಂಬರೋಣ ಅಂತ ಇದ್ರು. ಸೊ ಇವತ್ತು ನಾವೆಲ್ಲ ಅವ್ರು ವಾಪಸ್ ಬೆಂಗಳೂರು ಬಂದ್ಮೇಲೆ ನಾವು ಮದನ್ ಸರ್ ಅವರು, ಆಮೇಲೆ ರಘುನಾಥ್ ನಾಯ್ಡು ಅಂಕಲ್ ಅವರು, ಅವರೆಲ್ಲ ಅವರು ಸೇರಿ ಒಂದು ಕೇಕ್ ಕಟಿಂಗ್ ಮಾಡ್ಬಿಟ್ಟು ಎಲ್ಲ ಪಾರ್ಟಿ ವರ್ಕರ್ಸ್ ಎಲ್ಲರೂ ಸೇರಿ ಒಂದು ವಿಶ್ ಮಾಡೋಣ ಅಂತ ಇವತ್ತು ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಇಲ್ಲೇ ಇತ್ತು. ನಾನು ಕೇಳ್ಕೊಳೋದಿಷ್ಟೇ, ಭಗವಂತ ಅವರಿಬ್ಬರಿಗೂ ಒಳ್ಳೆ ಆಯುಷ್, ಆರೋಗ್ಯ, ಉನ್ನತವಾದ ಸ್ಥಾನ ಕೊಟ್ಟು ಕಾಪಾಡಲಿ ಅಂತ ಇದು.
ಬರ್ತಡೇ ಆಚರಣೆ ಮಾಡ್ತಾ ಇದ್ದೀರಾ ಸರ್ ಅವ್ರದ್ದು ಮತ್ತೆ ಸಂಜಯ್ ಗೌಡ್ರು?
ನಮ್ಮ ಸ್ನೇಹಿತರಾದಂಥ ಮಾಜಿ ಉಪಮೇಯರು ಎಲ್ ಶ್ರೀನಿವಾಸ್ ಅವರು ಹಾಗೂ ಇನ್ನೊಬ್ಬ ಸ್ನೇಹಿತರ ಸಂಜಯ್ ಗೌಡರ ಹುಟ್ಟುಹಬ್ಬದ ಆಚರಣೆ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಮದನ್ ಪಟೇಲ್ ಅವರ ನೇತೃತ್ವದಲ್ಲಿ ನೆರವೇರಿತು. ನಮ್ಮ ಕಾರ್ಯಕರ್ತರೆಲ್ಲರನ್ನು ಅವ್ರಿಗೂ ತುಂಬಾ 100 ವರ್ಷ ಆಯಸ್ಸು ಸಿಗ್ಲಿ, ಅವ್ರಿಗೂ ಅವ್ರ ಫ್ಯಾಮಿಲಿ ಒಳ್ಳೇದಾಗ್ಲಿ, ಹಾಗೂ ಮುಂದಿನ ವರ್ಷ ಎಲ್ಲರೂ ಚೆನ್ನಾಗಿ ನಾವೆಲ್ಲ ಒಟ್ಟಿಗೆ ಇರ್ತೀವಿ. ಅವರೆಲ್ಲರಿಗೂ 100 ವರ್ಷ ಇಬ್ರಿಗೂ ಅವರು ಅವ್ರ ಕುಟುಂಬಕ್ಕೆ ಅವ್ರ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತೀನಿ.
ಕ್ಯಾಮ್ರಾ ನೋಡಿ ಸರ್.
ವಿಷಯ ಕೇಳಿ.
ಇವತ್ತು
ಒಂದೇ ನಿಮಿಷ, ಹಿಂಗ್ ಬಂದ್ಬಿಡು.
ನಮ್ಮ ಪದ್ಮನಾಭನಗರ ಕ್ಷೇತ್ರದ BLA 1 ಆದ ನಮ್ಮ ಸೀನಣ್ಣನವರು ಹಾಗೂ ಸಂಜಯ್ ಗೌಡರು ಹುಟ್ಟುಹಬ್ಬದ ದಿವಸ. ನಾವು ಕಾರ್ಯಕರ್ತರು ಪದ್ಮನಾಭನಗರ ಕ್ಷೇತ್ರದಲ್ಲಿ ಹುಟ್ಟುಹಬ್ಬದ ದಿವಸ ಅಧೂರಿಯಾಗಿ ಮಾಡೋಣ ಅಂತ ಎಲ್ಲ ಕಡೆ ಅನ್ಕೊಂಡಿದ್ವಿ. ಆದ್ರೆ ಕಾರಣಾಂತರದಿಂದ ದೇವಸ್ಥಾನಕ್ಕೆ ಹೋಗಿದ್ರು ಸೀನಣ್ಣ ಅವರು, ಅದಕ್ಕೆ ಮಾಡೋಕ್ಕಾಗ್ಲಿಲ್ಲ. ಇವತ್ತು ನಮ್ಮ ಕತ್ರಗುಪ್ಪೆ ಕಾಂಗ್ರೆಸ್ ಕಚೇರಿಯಲ್ಲಿ ಎಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ಎಲ್ಲ ವಾರ್ಡ್ ಸಮಿತಿಗಳು ಸೇರ್ಕೊಂಡು ಇವತ್ತು ಅಧೂರಿಯಾಗಿ ಕೇಕ್ ಕತ್ತರಿಸಿ ಮಾಲಾರ್ಪಣೆ ಎಲ್ಲ ಆಗಿ ಸಂಜಯ್ ಗೌಡರಿಗೆ ಹಾಗೆ ಎಲ್ ಶ್ರೀನಿವಾಸಣ್ಣನಿಗೆ ಇವತ್ತು ಹುಟ್ಟುಹಬ್ಬದ ಆಚರಣೆ ಮಾಡಿದ್ದೀವಿ. ಅವರಿಗೆ ನಾವು ಇಬ್ರಿಗೂ, ಸಂಜಯ್ ಗೌಡರಿಗೆ, ಎಲ್ ಶ್ರೀನಿವಾಸಣ್ಣನಿಗೆ ಇಬ್ರು ಅವ್ರಿಗೆ ದೇವ್ರ ಅಲ್ಲ ಕಡೆಯಿಂದ, ದೇವ್ರ ಕಡೆಯಿಂದ ಕೇಳ್ಕೊಳ್ಳೋದು ಇಷ್ಟೇ, ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಡ್ಲಿ, ಇನ್ನು ರಾಜಕೀಯದಲ್ಲಿ ಇನ್ನೂ ದೊಡ್ಡ ಸ್ಥಾನದಲ್ಲಿ ಬೆಳಿದಿದ್ದಾರೆ, ಅವ್ರು ಇನ್ನೂ ಬೆಳಿಲಿ ಅಂತ ನಾವು ಬೇಡ್ಕೊಂತೀವಿ.
ಪದ್ಮನಾಭನಗರದ ವಿಧಾನಸಭಾ ಕ್ಷೇತ್ರದಲ್ಲಿ ಈ ದಿನ ಒಂದು ಸಂತಸದ ಸಮಯ. ಯಾಕಂದ್ರೆ ಈ ಭಾಗದ ಜನಪ್ರಿಯ ನಾಯಕರು, ಮಾಜಿ ಉಪ ಮಹಾಪೌರರು ಹಾಗೂ ಈ ಭಾಗದ ಒಬ್ಬ ಹಿರಿಯ ಕಾಂಗ್ರೆಸ್ಸಿನ ಮುಖಂಡರು ಆಗಿರುವಂತಹ ಎಲ್ ಶ್ರೀನಿವಾಸ್ ಹಾಗೂ ಒಬ್ಬ ಯುವ ಮುಖಂಡರು, ಇಲ್ಲಿನ ಜನಪ್ರಿಯ ನಾಯಕರು ಆಗಿರುವಂತಹ ನಮ್ಮ ಸಂಜಯ್ ಗೌಡ್, ಇಬ್ಬರ ಹುಟ್ಟಿದ ಹಬ್ಬ, ಜನ್ಮದಿನ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ನಾವೆಲ್ಲ ಈ ಸಂದರ್ಭದಲ್ಲಿ ಭಾಗವಹಿಸೋದಕ್ಕೆ. ಮುಖ್ಯ ಕಾರಣಕರ್ತರು ಈ ಕಾರ್ಯಕ್ರಮವನ್ನ ಬಹಳ ಕಡಿಮೆ ಸಮಯದಲ್ಲಿ ಆರ್ಗನೈಸ್ ಮಾಡಿರೋ, ಯಾವುದೇ ಕಾರ್ಯಕ್ರಮ ಹೇಳಿದ್ರೆ ಅರ್ಧ ಗಂಟೆನಲ್ಲಿ ಆರ್ಗನೈಸ್ ಮಾಡೋದು ನಮ್ಮ ರಘುನಾಥ್ ನಾಯ್ಡು ಅವರು. ಸೊ ಅವರ ಈ ಒಂದು ಕಾಂಗ್ರೆಸ್ ಕಚೇರಿಯಲ್ಲಿ ಬಹಳ ಕ್ವಿಕ್ ಆಗಿ ಇವತ್ತೇ ಮಧ್ಯಾಹ್ನದ ಮೇಲೆ ಅರೇಂಜ್ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಯಶಸ್ಸು ನಮ್ಮ ರಘುನಾಥ್ ನಾಯ್ಡು ಅವ್ರಿಗೆ ಸಲ್ಲಬೇಕು. ಅದೇ ರೀತಿಯಲ್ಲಿ ಎಲ್ ಶ್ರೀನಿವಾಸ್ ರವರಿಗೂ ಹಾಗೂ ನಮ್ಮ ಸಂಜಯ್ ಗೌಡರಿಗೆ ಭಗವಂತ ಒಳ್ಳೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಮುಂಬರುವ ದಿನಗಳಲ್ಲಿ ಬಹುದೊಡ್ಡ ನಾಯಕರಾಗಲಿ ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.